ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ರಾಯರ ದಯೆಯಿಂದ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ರಾಯರು ನನ್ನ ಜೀವನದಲ್ಲಿ ಬಂದ ಮೇಲೆ ನಾನು ಯಾವ ರೀತಿ ಬದಲಾವಣೆ ಆದೆ, ನಾನು ನನ್ನ ಮನೆ ಯಾವ ರೀತಿ ಬದಲಾವಣೆ ಆಯಿತು, ರಾಯರು ಬರೋದಕ್ಕೆ ಮುಂಚೆ ನನ್ನ ಮನೆ ಹೇಗಿತ್ತು ಅನ್ನೋದು ತುಂಬ ವಿಚಿತ್ರ ಅಂದರೆ ವಿಚಿತ್ರ. ನನಗೆ ಇದೆಲ್ಲ ಸಾಧ್ಯನಾ ಅಂತ ಅನಿಸೋದೇ ಇಲ್ಲ ನನಗೆ. ಆಗಿದೆಯಾ ಇದೆಲ್ಲ ಅಂತ ನನಗೆ ಒಂಥರ ಕನಸು ಥರ ಕಾಣುತ್ತೆ ನನಗಿದೆಲ್ಲ. ರಾಯರು ನನ್ನ ಜೀವನದಲ್ಲಿ ಅಷ್ಟು ಪವಾಡನೇ ಮಾಡಿಬಿಟ್ರು ನನಗೆ. ರಾಯರು ಯಾರು ಏನು ಅಂತಲೇ ನನಗೆ ಗೊತ್ತಿರಲಿಲ್ಲ. ನಾನು ಚಿಕ್ಕ ವಯಸ್ಸಿಂದ ನೋಡ್ಕೊಂಬಂದಿದ್ದು ರಾಯರು ಒಬ್ಬರು ಮನುಷ್ಯರು, ಮನುಷ್ಯರು ನೇಂತಕ್ಕೆ ಇವ್ರು ಪೂಜೆ ಮಾಡ್ತಿದ್ದಾರೆ, ಒಬ್ಬ ತಾತಪ್ಪ ತಾನೇ ಇವರು ಅಂತ ನಾನು ಅನ್ಕೋತಿದ್ದೆ. ದೇವ್ರನ್ನ ಪೂಜೆ ಮಾಡೋ ಪಕ್ಕದಲ್ಲಿ ತಾತಪ್ಪನ ಫೋಟೋ ಇಟ್ಟು ಪೂಜೆ ಮಾಡ್ತಾರಲ್ಲ ಅಂತ ಅನ್ಕೋತಿದ್ದೆ. ಆದರೆ ನನಗೆ ಗೊತ್ತಿರಲಿಲ್ಲ ರಾಯರು ಇವರು, ದೇವ್ರು ಇವರು ಅಂತ ಖಂಡಿತ ಗೊತ್ತಿರಲಿಲ್ಲ. ಕೇಳ್ತಿದ್ದೆ ನಾನು. ನನಗೇನು ಅಂದರೆ ದೇವರು ಅಂದರೆ ತ್ರಿಶೂಲ ಇಟ್ಕೊಂಡಿರ್ತಾರೆ, ಈ ಥರ ಕಿರೀಟ ಹಾಕ್ಕೊಂಡಿರ್ತಾರೆ, ಈ ಥರ ಒಡವೆ ಹಾಕ್ಕೊಂಡು, ಈ ಥರ ಬಣ್ಣ ಬಣ್ಣದ ಬಟ್ಟೆ ಹಾಕ್ಕೊಂಡು ಇರೋಂಥವ್ರನ್ನ ದೇವರು ಅಂತಿದ್ದೆ. ಇವರು ಸಾಧಾರಣ ಒಬ್ಬ ವ್ಯಕ್ತಿ ಥರ ಇರ್ತಿದ್ರಲ್ಲ, ನನಗೆ ದೇವರು ಅಂತ ನಂಬ್ತಿರ್ಲಿಲ್ಲ. ಯಾಕೆಂದರೆ ನಂಬೋ ವಯಸ್ಸಲ್ಲ ನಂದು. ಅವರು ಪೂಜೆ ಮಾಡೋರು ಮತ್ತು ಗುರುವಾರ ನಾನ್ ವೆಜ್ಜು ತಿನ್ನೋರು, ಫೋಟೋ ಮಡಗಿರೋರು ನಾನ್ ವೆಜ್ ತಿನ್ನೋರು. ನನಗೆ ಗೊತ್ತಿರಲಿಲ್ಲ ನಾನ್ ವೆಜ್ ತಿನ್ನಬಾರ್ದು ಏನು ಅಂತ. ಆಮೇಲೆ ಸ್ವಲ್ಪ ನನಗೆ ಮೆಚೂರ್ ಆದೆ, ನನಗೆ ಸ್ವಲ್ಪ ತಿಳುವಳಿಕೆ ಬಂತು. ಗೊತ್ತಾದ ಮೇಲೆ ರಾಯರು ಈ ಥರ ಮಠ ಅಲ್ಲಿ ಇಲ್ಲಿ ಹೋಗೋದು ಅಂತ ಹೇಳ್ತಿದ್ರು. ಆದರೆ ನಾನು ರಾಯರನ್ನ ಪೂಜೆ ಮಾಡೋದಾಗಲಿ ಇನ್ನೊಂದಾಗಲಿ ನಾನು ಮಾಡ್ತಾಯಿರಲಿಲ್ಲ. ನಾನು ಚಿಕ್ಕ ವಯಸ್ಸಿಂದ ನನಗೆ ನೋಡ್ಕೊಂಬಂದಿದ್ದು. ಯಾವತ್ತೂ ಅಷ್ಟೇ ನಾನು ರಾಯರ ಪೂಜೆ ಮಾಡಿಲ್ಲ. ನಾನು ಗುರುವಾರ ನಾನ್ ವೆಜ್ ಎಲ್ಲ ನಮ್ಮ ಫ್ಯಾಮಿಲೀಲಿ ಎಲ್ಲರೂ ತಿಂತಿದ್ವಿ ನಾವು. ನಾನು ಮದುವೆ ಆದಮೇಲೂ ಸಹ ನಾನು ಗುರುವಾರ ನಾನ್ ವೆಜ್ ತಿಂತಿದ್ದೆ. ನಾನು ನಾನ್ ವೆಜ್ ತಿನ್ನೋದು ಬಿಟ್ಟಿದ್ದು ಯಾವಾಗಪ್ಪ ಅಂದರೆ ನನ್ನ ಮಗ ಹುಟ್ಟಿದ ಮೇಲೆ. ನನ್ನ ಮಗ ಹುಟ್ಟಿದ ಮೇಲೆ ಮಗು ಎತ್ಕೊಂಡು ಹೋದ್ವಿ ನಾವು ಒಬ್ಬರು ಜ್ಯೋತಿಷಿ ಹತ್ರ, ಅವ್ರು ಹುಟ್ಟಿದ್ದು ಟೈಮ್ ಇದೆಲ್ಲ ತೋರಿಸೋಣ ಅಂತ ಹೋದಾಗ ಅವ್ರು ಹೇಳಿದ್ರು, ಗುರುವಾರ ಹುಟ್ಟಿದ್ದಾನೆ, ತುಂಬ ಯೋಗದಲ್ಲಿ ಹುಟ್ಟಿದ್ದಾನೆ, ಒಳ್ಳೇದಿದು, ನೀವು ಗುರುವಾರ ನಾನ್ ವೆಜ್ ತಿಂತೀರ ಅಂದ್ರೆ, ಹೌದು ಸ್ವಾಮಿಗಳೇ ತಿಂತೀವಿ, ನೀವು ಗುರುವಾರ ಇನ್ಮೇಲೆ ನಾನ್ ವೆಜ್ಜು ನೀವು ತಿನ್ನಬೇಡ್ರಿ, ಮಗು ಕೈಲೂ ಲೈಫ್ ಲಾಂಗ್ ತಿನ್ನಿಸ್ಬೇಡ್ರಿ, ನಿಮ್ಮ ಮನೆಯವರೆಲ್ಲ ತಿಂದಿದ್ರೆ ತುಂಬ ಒಳ್ಳೆಯದು, ಗುರುವಾರ ಒಳ್ಳೆ ದಿವಸನೇ ಹುಟ್ಟಿದ್ದಾನೆ, ನೀವು ನಾನ್ ವೆಜ್ ಆದಷ್ಟು ತಿನ್ನಬೇಡಿ, ಗುರುವಾರ ಪೂಜೆ ಮಾಡಿ ಅಂತ ಹೇಳಿದ್ರು. ಸರಿ ಆಯಿತು ಅಂದ್ಬಿಟ್ಟು ನಾವು ಬಂದ್ವಿ. ನಾವು ಗುರುವಾರ ಅವತ್ತಿಂದ ಇವತ್ತಿನ ತನಕ ನಾವು ನಾನ್ ವೆಜ್ ತಿನ್ನೋದು ಬಿಟ್ವಿ. ನಾವು ನನ್ನ ಮಗ ಹುಟ್ಟಿದಾಗಿಂದನೂ ನಾವು ನಾನ್ ವೆಜ್ ತಿಂತಾ ಇರಲಿಲ್ಲ, ನಾವು ಈಗಲೂ ಕೂಡ ತಿನ್ನೋದಿಲ್ಲ. ಸರಿ ಆಯಿತು ಅಂತ ಗುರುವಾರ ಪೂಜೆ ಮಾಡಿದ್ರು. ನಾವು ಶನಿವಾರ ಪೂಜೆ ಮಾಡೋದು, ನಂಗೆ ಗುರುವಾರ ಏನು ಪೂಜೆ ಮಾಡ್ತಿರ್ಲಿಲ್ಲ, ಮಾಮೂಲಿ ಪೂಜೆ ಮಾಡೋವು. ಅಂದರೆ ದೇವ್ರ ಮನೆ ಕ್ಲೀನ್ ಮಾಡೋದು, ಈ ಥರ ದೇವ್ರ ನೈವೇದ್ಯ ಮಾಡಿಟ್ಟೋದು, ರಾಯರ ಮಠಕ್ಕೆ ಹೋಗೋದು, ಇದೆಲ್ಲ ಏನೂ ಮಾಡ್ತಿಲ್ಲ, ಮಾಮೂಲಿ ಪೂಜೆ ಮಾಡ್ತಾಯಿದ್ವಿ ಅಷ್ಟೇ. ರಾಯರ ಫೋಟೋ ಅನ್ನೋದು ನಮ್ಮ ಮನೇಲಿ ಇರಲಿಲ್ಲ. ಈ ರೀಸೆಂಟಾಗಿ ಈಗ ಒಂದು 3-3.5 ವರ್ಷದಿಂದ ಒಳಗಡೆ ಕಾದಂಗೆ ನಾನು ಗುರುವಾರ ಪೂಜೆ ಮಾಡೋಕೆ ಸ್ಟಾರ್ಟ್ ಮಾಡಿದೆ. ಶನಿವಾರ ಯಾವ ರೀತಿ ನಾನು ಪೂಜೆ ಮಾಡ್ತೀನೋ ಅದೇ ರೀತಿ ಗುರುವಾರ ದೇವ್ರ ಪಾತ್ರೆ ತೊಳೆಯೋದು, ಗುರುವಾರನೇ ಎಲ್ಲ ಫುಲ್ಲು ಮನೆ ಕ್ಲೀನಿಂಗ್ ಮಾಡಿಕೊಂಡು ಗುರುವಾರ ಪೂಜೆ ಮಾಡೋದಕ್ಕೆ ನಾನು ಸ್ಟಾರ್ಟ್ ಮಾಡಿಕೊಂಡೆ.
ಆದ್ರೂ ನನಗೇನು ಅಷ್ಟು ನನ್ನ ಕಷ್ಟ ಕಮ್ಮಿ ಅಂತ ಅನ್ಸ್ಕೊಳ್ಳಿಲ್ಲ. ಯಾಕೆಂದರೆ ನಮ್ಮ ಕಷ್ಟ ಅಷ್ಟಿಷ್ಟು ಇರಲಿಲ್ಲ, ತುಂಬ ಅಂದರೆ ತುಂಬ ಕಷ್ಟ ಇತ್ತು. ಏಕೆಂದರೆ ನಮ್ಮ ಜೀವನದಲ್ಲಿ ನನ್ನ ಮಗುಗೆ ಕಾಲು ಲೀಟ್ರ್ ಹಾಲು ತಂದು ಕುಡ್ಸೋದಕ್ಕೂ ನಮ್ಮ ಹತ್ರ ದುಡ್ಡಿರಲಿಲ್ಲ. ಆ ಸ್ಥಿತೀಲಿದ್ವಿ ನಾವು. ಒಪ್ಪತ್ತಿನ ಊಟಕ್ಕೂ ಕಷ್ಟ ಇತ್ತು, ಅಷ್ಟು ಕಷ್ಟ ಇತ್ತು ನಮಗೆ. ಹೇಳ್ಕೋಬಾರ್ದು, ನನಗೆ ಹೇಳ್ಕೋಬೇಕು ಅಂತಂದರೆ ನಿಜವಾಗ್ಲೂ ಕಣ್ಣಲ್ಲಿ ನೀರು ಬರುತ್ತೆ ನನಗೆ. ನಮ್ಮ ಮನೆ ದೇವ್ರು ನಂಬಿದ್ವಿ, ನಮ್ಮ ಮನೆ ದೇವರು ಕೈ ಬಿಟ್ಟರು. ರಾಯರು ಅಂತ ನಾನು ಪೂಜೆ ಮಾಡಿದೆ, ಅವರು ನನ್ನ ಕೈ ಬಿಟ್ಟರು ಅಂತ ತುಂಬಾ ಬೇಜಾರಾಗೋದು. ನನ್ಗೆ ನಿಜವಾಗ್ಲೂ ಯಾವ ದೇವರು ಇಲ್ಲ, ಏನೂ ಇಲ್ಲ, ಎಲ್ಲ ಬರೀ ಸುಳ್ಳು. ನಂಗಿನ್ನು ಜೀವನನೇ ಇಲ್ಲ, ಇನ್ನು ಜೀವನ ಸಾಕಪ್ಪ ಅನಿಸ್ಬಿಟ್ಟಿತ್ತು. ಜೀವನನೇ ನಾನು ಇನ್ನು ಚೇತರಿಸ್ಕೊಳ್ಳೋಕ್ಕಾಗಲ್ಲ, ತುಂಬ ಕಷ್ಟ ಬಂದಿದೆ ಅನ್ನೋಷ್ಟು ನನಗೆ ನೋವಾಯಿತು ನನಗೆ. ಆದರೆ ರಾಯರು ನನ್ನ ಕೈ ಬಿಡಲಿಲ್ಲ. ಹೀಗೆ ಒಂದು ದೇವಸ್ಥಾನಕ್ಕೆ ಹೋದ್ವಿ ನಾವು. ಆ ದೇವಸ್ಥಾನದ ಜಾತ್ರೆ ಇತ್ತು, ಹೋದ್ವಿ. ಅಲ್ಲಿ ಹೊರಗಡೆ ರಾಘವೇಂದ್ರ ಸ್ವಾಮಿ ಫೋಟೋ ಮಾರ್ತಿದ್ರು. ನಾನು ಕೇಳಿದೆ, ನಾನು ತೊಗೊಳ್ಳೋಣ ಅಂತಂದೆ. ಹೆಂಗೂ ಗುರುವಾರ ಪೂಜೆ ಮಾಡ್ತೀವಲ್ಲ, ರಾಯರ ಫೋಟೋ ಇಲ್ಲ, ತೊಗೊಳ್ಳೋಣ ಅಂದೆ. ನಮ್ಮ ಮನೆಯವರು ಇಡಬೇಕೋ ಬೇಡವೋ ಕೇಳು, ನಾವು ನಾನ್ ವೆಜ್ ತಿಂತೀವಿ ನಮ್ಮ ಮನೆಗಳಲ್ಲಿ, ಇಡಬೇಕೋ ಬೇಡವೋ ಕೇಳ್ಬಿಟ್ಟು ತೊಗೊಳ್ಳೋಣ ಬಾ, ಬೇಡ ಅಂದರು. ಸರಿ ಆಯಿತು ಅಂದ್ಬಿಟ್ಟು ನೋಡಿಬಿಟ್ಟು ರಾಯರ ಫೋಟೋ ನೋಡಿ, ರಾಯರ ಮುಖ ನೋಡಿ ನಾನು ಬಂದುಬಿಟ್ಟೆ. ನಾನು ತೊಗೊಳ್ಳಿಲ್ಲ. ನಾನು ಅದೇನು ರಾಯರ ಅಪೇಕ್ಷೆನೋ ಏನೋ, ನನ್ನ ಮನೆಗೆ ಬರಬೇಕು, ನನ್ನ ಹತ್ರ ಪೂಜೆ ಮಾಡಿಸ್ಕೋಬೇಕು ಅನ್ನೋದು ಅವ್ರ ಆಸೆ ಇತ್ತು ಅಂತ ನನಗೆ ಗೊತ್ತಿಲ್ಲ. ನನಗೆ ಅವತ್ತು ತೊಗೊಳ್ಳಿಲ್ಲ, ಬಂದುಬಿಟ್ವಿ. ತಿರ್ಗಾ ಏನೋ ಒಂಥರ ನನ್ನ ಮನಸ್ಸಲ್ಲಿ ಒಂಥರ ಕಾಡೋದು, ರಾಯರ ಫೋಟೋ ನೋಡ್ಬಿಟ್ಟು ಬಂದುಬಿಟ್ಟೆ, ತೊಗೊಳ್ಳಿಲ್ವಲ್ಲ ತೊಗೊಳ್ಳಿಲ್ವಲ್ಲ ಅಂತ. ಸರಿ ಅಂದ್ಬಿಟ್ಟು ನಾನೇನು ಮಾಡಿದೆ, ಆನ್ಲೈನಲ್ಲಿ ಒಂದು ಫೋಟೋ ತೊಗೊಂಡೆ ನಾನು. ಆನ್ಲೈನಲ್ಲಿ ಫೋಟೋ ತೊಗೊಂಡೆ. ಅದು ಮಂಗಳವಾರ ಬಂತು. ಮಂಗಳವಾರ ಸಂಜೆನೇ ಅದಕ್ಕೆ ಪೂಜೆ ಮಾಡಿದೆ ನಾನು. ಏಕೆಂದರೆ ರಾಯರಿಗೆ ಯಾವ ರೀತಿ ಪೂಜೆ ಮಾಡಬೇಕು, ಏನು ಏನು ಇಡಬೇಕು ಏನೂ ಗೊತ್ತಿರಲಿಲ್ವಲ್ಲ ನನಗೆ. ಆವಾಗೆಲ್ಲ ತಿಳ್ಕೊಂಡೆ ನಾನು. ಈ ಥರ ಮಾಡಬೇಕು, ಈ ಥರ ಹೂ ಇಡಬೇಕು, ರಾಯರಿಗೆ ತುಳಸಿ ಇಡಬೇಕು, ಮಂತ್ರಾಕ್ಷತೆ ಮಾಡಬೇಕು, ಗುರುವಾರ ಅವ್ರಿಗೆ ಪೂಜೆ ಮಾಡಬೇಕು ಅನ್ನೋದನ್ನು ನಾನು ತಿಳ್ಕೊಂಡೆ ನಾನು. ಸರಿ ಅಂದ್ಬಿಟ್ಟು ಅವತ್ತಿಂದ ನಾನು ಗುರುವಾರ ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ ನಾನು. ಆ ಫೋಟೋ ಬಂದಮೇಲೆ ಸ್ಟಾರ್ಟ್ ಮಾಡಿಕೊಂಡೆ. ಆದರೂ ನನಗೆ ಪೂಜೆ ಮಾಡಿದ್ರು ಏನೂ ನನ್ನ ಮನೆಗೇನು ಕಷ್ಟ ಏನೂ ಕಮ್ಮಿ ಆಗಲಿಲ್ಲ, ಜಾಸ್ತಿನೇ ಆಯಿತು ಹೊರ್ತು ಕಮ್ಮಿ ಏನೂ ಆಗಲಿಲ್ಲ. ಏಕೆಂದರೆ ನಮ್ಮ ಮನೆಯವ್ರಿಗೆ ಕೆಲಸ ಇಲ್ಲ, ನನಗೆ ಕೆಲಸ ಇಲ್ಲ, ಮಕ್ಕಳು ಚಿಕ್ಕವು, ಓದಿಸ್ಬೇಕು, ಅವ್ರನ್ನ ಓದಿಸೋದಿಕ್ಕೂ ಕಷ್ಟ ಆಗೋದು ನನಗೆ. ಸ್ಕೂಲ್ ಫೀಸ್ ಕಟ್ಟೋದಕ್ಕಾಗಿರ್ಬೋದು, ನಾನು ಒಡವೆ ಗಿಡವೆ ಎಲ್ಲ ತೊಗೊಂಡೋಗಿ ಬ್ಯಾಂಕಲ್ಲಿ ಇಟ್ಬಿಟ್ಟಿದ್ವಿ ನಾವು. ಅದನ್ನು ಬಿಡಿಸ್ಕೋಬೇಕು, ಹರಾಜಿಗೆ ಬಂದುಬಿಟ್ಟಿತ್ತು. ಸಿಕ್ಕಾಪಟ್ಟೆ ಕಷ್ಟ. ಏಕೆಂದರೆ 1 ಕೆಜಿ ಅಕ್ಕಿ ತರೋದಕ್ಕೂ ನಮ್ಮ ಹತ್ರ ಕಾಸಿರಲಿಲ್ಲ, ಆ ಸ್ಥಿತಿಲಿದ್ವಿ ನಾವು. 100 ರೂಪಾಯಿ ನಮ್ಮ ಹತ್ರ ಇರಲಿಲ್ಲ, 50 ರೂಪಾಯಿ ಇರಲಿಲ್ಲ, ಅಷ್ಟು ಕಷ್ಟ ಇತ್ತು ನಮ್ಮ ಹತ್ರ. ರಾಯರು ಅದೇನು ದಯೆನೋ ಏನೋ, ನಾನಂತೂ ಒಂದು ಸಲ ಕುತ್ಕೊಂಡು ದೇವ್ರ ಮುಂದೆ ಅತ್ತುಬಿಟ್ಟೆ ನಾನು. ನಾನು ಯಾವ ದೇವ್ರಿಗೆ ಪೂಜೆ ಮಾಡಿದ್ರು ನನ್ನ ಕಷ್ಟ ಮಾತ್ರ ಕಮ್ಮಿ ಆಗಲಿಲ್ವಲ್ಲ, ಯಾಕೆ ಯಾವ ದೇವ್ರಿಗೆ ಯಾಕೆ ನಾನು ಪೂಜೆ ಮಾಡಬೇಕು, ಇನ್ಮೇಲೆ ದೇವ್ರುಗಳ್ಗೆ ನಾನು ಪೂಜೆನೇ ಮಾಡಲ್ಲ, ಎಲ್ಲ ಫೋಟೋ ತೊಗೊಂಡೋಗ್ಬಿಟ್ಟು ಯಾವ್ದಾರ ಕೆರೆಗೆ ತೊಗೊಂಡೋಗಿ ಬಿಟ್ಬಿಡ್ತೀನಿ, ನನಗೆ ಯಾವ ದೇವರು ಬೇಡ, ಏನೂ ಬೇಡ. ಎಷ್ಟು ವರ್ಷದಿಂದ ನಾನು ದೇವ್ರ ಪೂಜೆ ಮಾಡ್ತಾ ಬಂದಿದ್ದೀನಿ, ನಮ್ಮ ಮನೆ ದೇವರಾಗಲಿ ಯಾವ ದೇವ್ರುಗಳನ್ನ, ದೇವ್ರ ಮೇಲೆ ನಂಬಿಕೆ ಹೊರ್ಟೋಯ್ತು. ರಾಯರು ಅಂತ ಅಲ್ಲ ನಾನು ಹೇಳ್ತಾ ಇರೋದು, ದೇವ್ರ ಮೇಲೆ ನಂಬಿಕೆ ಹೊರ್ಟೋಯ್ತು ನನಗೆ. ಸರಿ ಆಯಿತು ಅಂತಂದ್ಬಿಟ್ಟು ನಾನು ಒಂದು ದಿವಸ ಹೀಗೆ ಹತ್ಕೊಂಡು ಇದು ಮಾಡ್ತಾ ಮಲಗಿದ್ದೆ. ಒಂದು ದಿವಸ ಗುರುವಾರ ಗುರುವಾರ ದಿವಸ ಮನೆ ಕ್ಲೀನ್ ಮಾಡಿ, ನಾನು ಮಾಮೂಲಿ ಆದರೂ ದೇವ್ರ ಮೇಲೆ ಕೋಪ ಇದ್ದರೂ ನಾನು ಪೂಜೆ ಮಾಡೋದು ತಪ್ಪಿಸ್ತಿರ್ಲಿಲ್ಲ. ನಾರ್ಮಲಾಗಿ ಪೂಜೆ ಮಾಡ್ತಾನೇ ಇದ್ದೆ ನಾನು. ದೇವ್ರ ಮೇಲೆ ಬೇಜಾರಿದ್ದರೂ ನಾನು ಯಾವತ್ತೂ ಪೂಜೆ ನಿಲ್ಲಿಸಲಿಲ್ಲ ನಾನು. ಸರಿ ಆಯ್ತು ಅಂದ್ಬಿಟ್ಟು ಹೀಗೆ ಹತ್ಕೊಂಡು ನನ್ನ ಮನೆಗೆ ಹತ್ಕೊಂಡು ಮಲಗಿದ್ದೆ ನಾನು. ಅವತ್ತಿನ ತನಕ ರಾಯರ ಮಠಕ್ಕೆ ಅಂತ ನಾನು ಯಾವತ್ತೂ ಅಷ್ಟೇ ಹೋಗಿರಲಿಲ್ಲ ನಾನು. ಆಮೇಲೆ ಏನು ಮಾಡಿದೆ, ರಾಯರಿಗೆ ಪೂಜೆ ಮಾಡಿದೆ. ಒಂದು ದಿವಸ ಏನಾಯಿತು ಅಂತಂದರೆ ಒಂದು ಪವಾಡನೇ ನಡಿಬೇಕು ಅನ್ನಿಸ್ತು. ನಮ್ಮ ಮನೆಯವ್ರಿಗೆ ಒಂದು ದೊಡ್ಡ ಮೊತ್ತದಲ್ಲಿ ಕೆಲಸ ಬಂತು. ಅದು ಸಾವಿರಗಟ್ಟಲೆ ಅಲ್ಲ, ಲಕ್ಷದ ಗಟ್ಟಲೆ ಕೆಲಸ ಬಂತು. ಸಾವಿರದ ಗಟ್ಟಲೆ ಮಾಡ್ತಿದ್ದವ್ರಿಗೆ ಲಕ್ಷದ ಗಟ್ಟಲೆ ಕೆಲಸ ಬಂತು. 3-4 ಲಕ್ಷ ರೂಪಾಯಿ ಕೆಲಸ ಬಂತು. ನನ್ನ ಗಂಡಂಗೆ ಅಲ್ಲಿ ತಿಂಗ್ಳಾನ್ಗಟ್ಲೆ ಅಲ್ಲಿ ಕೆಲಸ ಮಾಡಿದ್ರು. ನನ್ನ ಗಂಡಂಗೆ ಲಕ್ಷಾಂತರ ರೂಪಾಯಿ ದುಡ್ಡು ಬಂತು. ರಾಯರು ದಯೆ ಅಂತಲೇ ಹೇಳ್ಬೋದು. ಅವತ್ತಿಂದ ಇವತ್ತಿನ ತನಕ ನನ್ನ ಮನೇಲಿ ಯಾರು ಹೊಸ್ಕೊಂಡಿದ್ದೀವಿ, ನನ್ನ ಮನೆ ಕಷ್ಟ ಅನ್ನಂಗೆ ಇಲ್ಲ. ರಾಯರು ನನ್ನ ಮೇಲೆ ಅಷ್ಟು ತೋರಿಸಿದ್ರು. ನಾನು ಕೇಳಿದ್ದು ಇಷ್ಟು, ನಾನು ಕೇಳಿದ್ದು 100, 500, 1000 ರೂಪಾಯಿ ನಾನು ಕೇಳಿದ್ದು. ಅದು ಆದರೆ ಲಕ್ಷಾಂತರ ರೂಪಾಯಿ ಕೊಟ್ಟರು ನನಗೆ. ನನ್ನ ಗಂಡನಿಗೆ ಕೈ ತುಂಬ ಕೆಲಸ ಕೊಟ್ಟರು, ಮಾಡೋಕ್ಕಾಗ್ದಿರೋಷ್ಟು ಕೆಲಸ ಕೊಟ್ಟರು. ನನ್ನ ಮಕ್ಳಿಗೆ ವಿದ್ಯೆ ಬುದ್ಧಿ ಕೊಟ್ಟರು. ನನ್ನ ಮಕ್ಕಳು ಓದೋದ್ರಲ್ಲಿ ಚೆನ್ನಾಗಿದ್ದಾರೆ. ನಾನು ಇಷ್ಟು ಕೇಳಿದೆ ನಾನು, ಆದರೆ ರಾಯರು ಅಷ್ಟು ಕೊಟ್ಟರು. ನಾನು ಅವತ್ತಿಂದ ಇವತ್ತಿನ ತನಕ ಅಷ್ಟೇ, ಗುರುವಾರ ಬತ್ತು ಅಂದರೆ ನನ್ನ ಮನೇಲಿ ಒಂದು ಹಬ್ಬದ ವಾತಾವರಣನೇ ಇರುತ್ತೆ. ಗುರುವಾರ ಬೆಳಗ್ಗೆ ನಾನು 3 ಗಂಟೆಗೆ ಎದ್ದೇಳೋದು ನಾನು. ಆದರೆ ಅದರಿಂದ ಹಿಂದಿನ ದಿವಸ ಬುಧವಾರ ದಿವಸ ಫುಲ್ಲು ಮನೆ ಕ್ಲೀನಿಂಗ್ ಮಾಡ್ತೀನಿ. ಗಂಜಲ ಹಾಕಿ ಕ್ಲೀನ್ ಮಾಡಿಕೊಂಡು ವಾರ ವಾರ ನಾನು ಕ್ಲೀನಿಂಗ್ ಮಾಡ್ಕೋತೀನಿ. ಮತ್ತು ಮೈಲಿಗೆ ಬಟ್ಟೆ ಇಟ್ಕೊಂಡು ನಾನು ಪೂಜೆ ಮಾಡೋದಿಲ್ಲ ನಾನು. ಯಾಕೆಂದರೆ ಹಾಸಿಗೆ ಬಟ್ಟೆ, ಸೋಫಾ ಬಟ್ಟೆ ಏನಿದೆಯೋ ಅದನ್ನೆಲ್ಲ ತೆಗಿತೀನಿ ನಾನು. ತೆಗೆದು ಹೊಸದು ಹಾಕ್ಕೊಂಡೇ ನಾನು ಗುರುವಾರ ಫ್ರೆಶ್ಶಾಗಿ ನಾನು ಪೂಜೆ ಮಾಡೋವಂಥದ್ದು. ಬ್ರಾಹ್ಮಿ ಮುಹೂರ್ತದಲ್ಲೇ ನಾನು ಪೂಜೆ ಮಾಡ್ತೀನಿ. ನನಗೇನು ಗುರುವಾರ ಬೆಳಗ್ಗೆ ಬತ್ತು ಅಂದರೆ ಮಧ್ಯರಾತ್ರಿಯಿಂದನೇ ನಂಗೆ ನಿದ್ದೆ ಹೊರ್ಟೋಗ್ಬಿಡುತ್ತೆ. ನನಗೆ 2, 2:30ಗೆಲ್ಲ ಎಚ್ಚರ ಆಗುತ್ತೆ. ಎದ್ದೊಳ್ತೀನಿ. ಎದ್ದು ಗುಡಿಸೋದು, ಒರೆಸೋದು, ಗಂಜಲ ಹಾಕಿ ನೆಲ ಸಾರಿಸೋದು, ಬಾಗಿಲು ತೊಳೆಯೋದು, ರಂಗೋಲಿ ಇಡೋದು, ಸ್ನಾನ ಮಾಡ್ಕೊಂಬಂದು ದೇವ್ರಿಗೆ ನೈವೇದ್ಯ ಮಾಡೋದು, ರಾಯರಿಗೆ ಪೂಜೆ ಮಾಡೋದು ಎಲ್ಲ ರೆಡಿ ಮಾಡಿಕೊಂಡು ರಾಯರಿಗೆ ನನ್ನ ಕೈಯಾರ ತುಪ್ಪ ಮಾಡ್ತೀನಿ. ನಾನು ಮನೆಯಲ್ಲೇ ತುಪ್ಪ ಮಾಡಿ ರಾಯರಿಗೆ ತುಪ್ಪದ ಬತ್ತಿ, ತುಪ್ಪದ ದೀಪ ಹಚ್ಚುತ್ತೀನಿ. ಗುರುವಾರ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ಮಾಡ್ಕೊತೀನಿ. 4, 4:30 ಒಳಗಡೆ, 4:30ಯಿಂದ 5 ಗಂಟೆ ಒಳಗಡೆ ಪೂಜೆ ಮಾಡ್ಕೊತೀನಿ. ನಾನು ಇಲ್ಲಿ 5, 5:15 ಮನೆ ಬಿಡ್ತೀನಿ. ರಾಯರ ಮಠಕ್ಕೆ ಹೋಗ್ತೀವಿ. ನಾನು ಒಬ್ಬಳು ಅಂತಲ್ಲ, ನಮ್ಮ ಮನೇಲಿ ಎಷ್ಟು ಜನ ಇದ್ದೀವೋ ಅಷ್ಟು ಜನನೂ ರಾಯರ ಮಠಕ್ಕೆ ಹೋಗ್ತೀವಿ. ಅಲ್ಲಿ ರಾಯರಿಗೆ ದೀಪ ಬೆಳಗಿ, ತುಪ್ಪದ ದೀಪ ಬೆಳಗಿ, ರಾಯರಿಗೆ ಪ್ರದಕ್ಷಿಣೆ ಹಾಕಿ ನಮ್ಮ ಕಷ್ಟ ಸುಖ ಎಲ್ಲನೂ ಅಷ್ಟೇ ರಾಯರ ಹತ್ರ ನಾನು ಹೇಳ್ಕೊತೀನಿ. ನಾನು ಯಾವ ಮನುಷ್ಯರ ಹತ್ರ ಹೇಳ್ಕೊಳ್ಳೋದಕ್ಕೆ ಹೋಗೋದಿಲ್ಲ. ಯಾಕೆಂದರೆ ಇವತ್ತು ಕೇಳ್ತಾರೆ, ನಾಳೆ ಆಡ್ಕೊಂಡು ನಗ್ತಾರೆ. ನನ್ನ ಕಷ್ಟ ಏನೇ ಇದ್ದರೂ ಗಂಟೆಗಟ್ಟಲೆ ಕೂತ್ಕೊಂಡು ರಾಯರ ಮುಂದೆ ಅಳ್ತೀನಿ. ನನಗೆ ಈ ಕಷ್ಟ ಇದೆಯಪ್ಪ, ನನ್ನ ಕಷ್ಟ ದೂರ ಮಾಡಿದ್ರೆ ತಕ್ಷಣ ರಾಯರು ನನ್ನ ಕಷ್ಟ ದೂರ ಮಾಡ್ತಾರೆ. ಆದಷ್ಟು ನಂದೊಂದು ಮನವಿ, ಆದಷ್ಟು ರಾಯರ ಪೂಜೆನ ಬೆಳಗಿನ ಜಾವ ಬ್ರಾಹ್ಮಿ ಮುಹೂರ್ತದಲ್ಲೇ ಪೂಜೆ ಮಾಡ್ಕೊಳ್ಳೋಕೆ ನೋಡಿ. ರಾಯರು ಪವಾಡ ಅನ್ನೋದು ಅಷ್ಟು ಚೆನ್ನಾಗಿ ನಮಗೆ ಸಿಕ್ಕುತ್ತೆ. ನಮಗೆ ರಾಯರು ಎಲ್ರಿಗೂ ಸಹ ಒಳ್ಳೇದು ಮಾಡಲಿ, ಎಲ್ರಿಗೂ ಸುಖ ಶಾಂತಿ ನೆಮ್ಮದಿ ಕೊಟ್ಟು ರಾಯರು ಎಲ್ರನ್ನೂ ಕಾಪಾಡಲಿ.